A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಲ್ತವ್ರಿದ್ರೆ, ಅವ್ರ ಮಕ್ಕಳು ಯಾರಾದರೂ ಕಲ್ತು ಡಿಗ್ರಿ ಮಾಡಿದವರಿದ್ರೆ ಅವರಿಗೂ ಪ್ರಾಮಾಣಿಕವಾಗಿ ಒಂದು ನೌಕರಿಯನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ನಮ್ಮ ರತ್ನ ಭಾರತ ರೈತ ಸಮಾಜ ವತಿಯಿಂದ ಮಾಡ್ತೀವಿ ಅಂತ ನಾನು ಅವರಲ್ಲಿ ವಿನಂತಿಸುತ್ತಾ, ಇನ್ನು ಮುಂದೆ ಯಾವುದೇ ರೈತರಲ್ಲಿ, ಈ ನಮ್ಮ ಹುತಾತ್ಮರಾದ ರೈತರಷ್ಟೇ ಅಲ್ಲ, ಯಾವುದೇ ನಮ್ಮ ರಾಜ್ಯ, ನಿಮ್ಮ ಊರಿರ್ಬೋದು, ತಾಲೂಕು ಇರ್ಬೋದು, ಜಿಲ್ಲಾ ಇರ್ಬೋದು, ರಾಜ್ಯ ಇರ್ಬೋದು, ದೇಶಾದ್ಯಂತ ಯಾವುದೇ ರೈತರಿದ್ದರೂ ನೀವು ಕ್ಷುಲ್ಲಕ, ಇದು 2 ಲಕ್ಷ 5 ಲಕ್ಷ ಕ್ಷುಲ್ಲಕ ಸಾಲ ಇದು. ಆ ವಿಜಯ ಮಲ್ಯ ಆಮೇಲೆ ನೀರವ್ ಮೋದಿ ಅವರೆಲ್ಲ ಸಾವಿರಾರು ಕೋಟಿ ಸಾಲ ಮಾಡಿದಾರ, ಆರಾಮ್ ಜೀವನ, ಹೈಫೈ ಜೀವನ ಮಾಡಕತ್ತಾರ. ನಾವು ರೈತರು ಅದಕ್ಕೆ ಆ ಥರ ಏನು ಮಾಡಿಲ್ಲ. ಆ ಬೆಳೆ ಸಾಲಗೋಸ್ಕರ, ಬೆಳೆ ಬೀಜ ಗೊಬ್ಬರ ತರೋ ಸಲುವಾಗಿ, ಬೆಳೆ ಸಾಲ ಮಾಡಿ 1 ಲಕ್ಷ 2 ಲಕ್ಷ 5 ಲಕ್ಷ ಒಳಗೆ ಸಾಲ ಮಾಡಿ ಬೀಜ ಗೊಬ್ಬರ ಖರೀದಿ ಮಾಡಿ ಹೊಲಕ್ಕೆ ಭೂಮಿ ತಾಯಿಗೆ ಬಿತ್ತನೆ ಮಾಡ್ತೇವೆ. ಆದ್ರೆ ಒಂದ್ ವರ್ಷ ಮಳೆ ಹೋಗಿ ಒಂದೊಂದು ವರ್ಷ ಬರಗಾಲ ಬೀಳ್ತೈತಿ. ಈಗ ನೋಡಿ, ಹೋದ ವರ್ಷ ಅತಿಯಾದ ಮಳೆ, ಅತಿವೃಷ್ಟಿ. ಈ ವರ್ಷವೂ ಕೂಡ ಅತಿಯಾದ ಮಳೆ, ಅತಿವೃಷ್ಟಿ. ರೈತ ಬೀಜ ಗೊಬ್ಬರಕ್ಕೆ ಸಾಲ ಮಾಡಿ ತಂದದ್ದು ಹಾಕಿದ್ದು ದುಡ್ಡು ಬರಲಿಲ್ಲ. ಹಿಂಗಾಗಿ ರೈತ ಕಟಬಾಕಿಯಾಗಿ ಸಹಾಯಕತ್ತಾನ. ಆದ್ರಿಂದ ಬ್ಯಾಂಕ್ನವರಿಗೆ ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಬಾರ್ಕೋಲ್ ಚಳವಳಿ ಮುಖಾಂತರ ಮತ್ತೆ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ನೀವು ನಮ್ಮ ರಾಜ್ಯ ಇರ್ಬೋದು, ದೇಶ ಇರ್ಬೋದು, ಯಾವುದೇ ರೈತರಿಗೆ ನೀವು ನೋಟಿಸ್ ಅನ್ನು ಕೊಡಬಾರ್ದು. ಅವ್ರಿಗೆ ಒತ್ತಡ ಹೇರುವಂತ ಕೆಲಸ ಬ್ಯಾಂಕ್ನವ್ರು ಮಾಡಬಾರ್ದು. ಆ ಚಾನ್ಸ್ ಹಂಗೇನು ಮಾಡಿದ್ರೆ ಮತ್ತೆ ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಬಾರ್ಕೋಲ್ ತಗೊಂಡು ಮತ್ತೆ ನಿಮ್ಗೆ ಬಾರ್ಕೋಲ್ ಮುಖಾಂತರ ನಿಮಗೆ ಚಾಟಿ ಏಟು ಬೀಸುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಬೇಕಾಗತ್ತೆ ಅಂತ ನೇರವಾಗಿ ನಾನು ಎಲ್ಲ ಬ್ಯಾಂಕಿನ ಅಧಿಕಾರಿಗಳಿಗೆ, ಮೇಲಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆದ್ರಿಂದ ನಮ್ಮ ರೈತರು ಸಾಲ ಮಾಡಿದ್ರು ಹೆದರಬಾರ್ದು. ನೀವು ಯಾವ ಬ್ಯಾಂಕ್
ಮುರ್ಕೊಂಡ್ರಿ. ಭರದ್ವಾಡ ಕೆನರಾ ಬ್ಯಾಂಕ್.
ಬರದೊಡ್ ಕೆನರಾ ಬ್ಯಾಂಕ್ನಲ್ಲಿ ಮೋದಿ ರೊಕ್ಕ, ಮೋದಿ ಅಂದ್ರೆ ಕಿಸಾನ್ ಸಮ್ಮಾನ ಯೋಜನೆ ರೊಕ್ಕ ಎಷ್ಟು
ಮೋದಿ ರೊಕ್ಕ ಬರೋದು ಮುರ್ಕೊಂಡ್ರ ಮತ್ತು ಅವು 60 ವರ್ಷದ ಪಗಾರನು ಮುರ್ಕೊಂಡ್ರ.
60 ವರ್ಷದ ಪಗಾರ ಏನಿಲ್ಲ ರೀ, ಅಮೌಂಟ್ ಜಮಾ ಆಗೋದ್ರಿ.
ಅಲ್ಲಮ್ಮ ಅದವ. ಈ ಕಿಸಾನ್ ಸಮ್ಮಾನ ಯೋಜನೆಯಿಂದ 9-6 ಸಾವಿರ ಕೊಡ್ತಾರ ಅವರು. ಅದನ್ನ ಬಂದಿದ್ದನ್ನ ನಿಮಗ ಅಮೌಂಟ್ ಕೊಟ್ಟಿಲ್ಲ, ವಿಡ್ರಾಲ್ ಮಾಡಕ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್. ಅದು ಕೊಡ್ಲಿಲ್ಲದಕ್ಕನ ಮತ್ತೆ ಪೋಸ್ಟಿಗೆ ನಾವು ಅಕೌಂಟ್ ಮಾಡಿಸ್ಬಿಟ್ಟು ಆ ಅಮೌಂಟ್ ಪೋಸ್ಟ್ನಾಗಿಂದ ತಗೊಳಕತ್ತೀವಿ.
ಎಷ್ಟು
ಈಗ 2 ತಿಂಗಳಾಯ್ತು ಸರ್ ಅಷ್ಟೇ.
ಅಲ್ಲ, ಹಿಂದಿಲ್ದ
ಹಿಂದಿಂದೆಲ್ಲ ಮುರ್ಕೊಂಡಾರ ಅದಲ್ರಿ ಅವ್ರ ಬ್ಯಾಂಕ್ನಾರ.
ಅದನ್ನೆಲ್ಲ ಮುರ್ಕೊಂಡಿದ್ದಾರೆ ಸರ್, ಮುರ್ಕೊಂಡಿದ್ದಾರೆ.
ಅದ ಎಷ್ಟು ವರ್ಷದ ಮುರಿದಾರ?
ಒಂದ್ ವರ್ಷ, ಒಂದು 1.5 ವರ್ಷದ ಮ್ಯಾಗ ಆಯ್ತು ಸರ್.
1.5 ವರ್ಷದ ಮ್ಯಾಗಿಂದು ಅದ ಕಿಸಾನ್ ಸಮ್ಮಾನ ಯೋಜನೆದ್ದು ಮುರಿದಾರ.
ಅವಾಗೇನು ಮುರ್ದಾರ.
ಒಳ್ಳೆ ನಿಮ್ಮ ಇದ್ರ ಬೆಳೆ
ಬೆಳೆ ಹಾನಿ ಅವು ಮುರ್ಕೊಂಡ್ರ.
ಬೆಳೆ ಹಾನಿ ಅದು ಬಂದಿಲ್ಲ ಸರ್.
ಅಲ್ಲ, ಬಂದ್ ಅಕೌಂಟಿಗೆ ಬಂದಾವಿಲ್ವಾ?
4 ವರ್ಷದಿಂದ ಬಂದೇ ಇಲ್ಲ ಬಿಡಿ ಸರ್.
ಅಕೌಂಟಿಗೆ ಬಂದಿದ್ದು ನಿಮ್ಗೆ ಕೊಟ್ರ ಇಲ್ಲ? ನಿಮ್ಮ ಉಪಜೀವನಕ್ಕಾಗಿ ಕೊಟ್ರ ಇಲ್ಲ? ಅದನ್ನು ಕೊಟ್ಟಿಲ್ಲ. ಅದನ್ನು ಸಾಲಕ್ಕೆ ಇದು ಮಾಡ್ಕೊಂಡ್ರ?
ಬಂದ್
ಆ ಒಂದು ನಮ್ಮ ಹುತಾತ್ಮ ರೈತನಿಗೆ ಚಿರ ಶಾಂತಿಯನ್ನು ಕೊಡಲಿ, ಸ್ವರ್ಗದಲ್ಲಿ ಅವನಿಗೆ ಒಂದು ಒಳ್ಳೆಯ ಸ್ಥಾನವನ್ನು ಕೊಡಲಿ ಅಂತ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಭಗವಂತನಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ.
ನರ್ಸು.
ಏನು ಓದಾತಾರೆ?
MSW MSW sir.
MSW ಹೌದಾ?
double degree.
ನೀ ಏನ್ ಮಾಡ್ದು?
ಯಾವ ಟ್ರೇಡ್ ಮಾಡಿಯಪ್ಪ? ಫಿಟ್ರ್ ಮಾಡಿ. ಎಲ್ಲಿ ಹೊಂಟಿನ ಕೆಲಸಕ್ಕಿಲ್ಲ?
ಈಗ ಎಕ್ಸಾಮ್ ಐತೆ ಸರ್ ಈಗ.
ಇನ್ನು ಐತೆ. ಎಲ್ಲಿ ಗೌರ್ಮೆಂಟ್ ಐತೆ ಹೊಸೂರು? ಯಾರು ಯಾರು ನಿಮ್ಮ ಯಾರದಾರ?
ಇವ್ರ ಅದ ಸರ್.
ಪಾಟೀಲ್ ಅದಾರ, ಬಡಿಗಾರ ಅದಾರ?
ಪಾಟೀಲ್
ಅದಾರ. ನಾನು ಗೌರ್ಮೆಂಟ್ ITI ಕಲ್ತೇನೆ 88ನೇ ಇಸ್ವ್ಯಾಗ.
ರೈತ ಆತ್ಮಹತ್ಯೆಗೆ ಪರಿಹಾರ ಪೂರೈಸುವ ಕುರಿತು ಮೇಲ್ಕಾಣಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕುಂದಗೋಳ ತಾಲೂಕು ಬರವಾಡ ಗ್ರಾಮ ಪಂಚಾಯತಿ ಬರುವ ಗ್ರಾಮದ ರೈತರಾದ ಬಸನಗೌಡ ಶಿವನಗೌಡ ಪಾಟೀಲ್ 56 ವರ್ಷ, ಇನ್ನೊಬ್ಬ ರೈತ ಬಸವರಾಜ್ ಜಾಡ 42 ವರ್ಷ. ಸಾಲ ಬಾಧೆಯನ್ನು ತಾಳಲಾರದೆ ಹಾಗೂ ಕುಟುಂಬ ತುಂಬಿದ ಬೆಳೆ ವಿಮೆ ಬಾರದಿರುವುದರಿಂದ ಮತ್ತು ಬ್ಯಾಂಕಿನವರ ಕಿರುಕುಳದಿಂದ ಮನನ ಆತ್ಮಹತ್ಯೆಗೆ ಶರಣಾಗಿದ್ದರು.
ಆಲ್ರೆಡಿ ತಹಸೀಲ್ದಾರ್ ಕೂಡ ಮಾತಾಡಿ ನಾವು. ಅಧ್ಯಕ್ಷ ಬಂದಿದಾರಂತ ತಹಸೀಲ್ದಾರ್
ಬಂದಿದ್ದಾರೆ ಬಿಡಿ ಸರ್, ನಿನ್ನೆ ಬಂದಿದ್ರು. ತಹಸೀಲ್ದಾರ್ ಬಂದಿಲ್ರಿ ನಿನ್ನೆ. ಅವ್ರು
ತಹಸೀಲ್ದಾರ್ ಬಂದಿದ್ದಾರೆ.
ಮನೆಗೆ ಬಂದಿಲ್ಲ. ಅಲ್ಲಿ ಕುಂದಗೋಳ ಬಂದಿದ್ರು ಬಿಡಿ, ಕುಂದಗೋಳ.
ಇದಕ್ಕಂತೇಳ್ರಿ ಸರ್ಕಾರ ದವಾಖಾನಿಗೆ ಬೈದ್ರು ಅವ್ರಿ.
ಅಲ್ಲಿ ದವಾಖಾನೆ ಬಂದಿದ್ರು.
ಹಾ, ದವಾಖಾನಿಗೆ ಬೈದ್ರು.
ಅಲ್ಲೆಲ್ಲ ಚರ್ಚೆ ಭಾಳ ಮಾಡಿದ್ರು.
ಏನಿಲ್ಲಮ್ಮ, ಮಕ್ಕಳ ನೋಡಿ ಇದು ಮಾಡೋದು ಇದ್ದ ಅವ್ರನ್ನ ನೋಡ, ಹುಲಿ ಇದ್ದಂಗ ಐತೆ, ಹುಲಿ ಹಾಕಿ ಚೆನ್ನಮ್ಮ ಇದ್ದಂಗ ಅದಾಳ. ಅವ್ರನ್ನ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗುವ ವ್ಯವಸ್ಥೆ ಮಾಡಿ.
ಎಲ್ಲ
ಆಯ್ತು.
ಬರ್ರಿ.
ಹುಡುಗನ ಹೆಸರು
ರವಿರಾಜ್.
ರವಿರಾಜ್ ಬಸವರಾಜ್ ಜಾಡರ್. ಇವರು ಮಣ್ಣಿನ ದಿವಸ ಒಂದು ಬೆಳೆ ಸಾಲ ಬಾಧೆಯಿಂದ ಬ್ಯಾಂಕಿನವರ ಒಂದು ಕಿರುಕುಳದಿಂದ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಆ ಒಂದು ಆತ್ಮಹತ್ಯೆಗೆ ಶರಣನಾದಂಥ ನಮ್ಮ ರೈತನಿಗೆ ನಮ್ಮ ರತ್ನ ಭಾರತ ಸಮಾಜದ ವತಿಯಿಂದ ಹಾಗೂ ನಾವೆಲ್ಲರೂ ಸೇರಿ ಒಂದು ನಿಮಿಷ ಅವನ ಆತ್ಮಕ್ಕೆ ಶಾಂತಿ ಸಿಗುವ ಹಾಗೆ ನಾವು ಮೌನಾಚರಣೆಯನ್ನು ಮಾಡೋಣ. ಮೌನ ಪ್ರಾರಂಭ.
ಹಾ, ಇರ್ಲಿ ಇರ್ಲಿ ಮಾಡಿ.
ಈ ಕಂಬ ಬರ್ಲಂಗ ತಗೊಂಡು.
ಬಸನಗೌಡ ಶಿವನಗೌಡ ಪಾಟೀಲರು ನಿನ್ನಿನ ದಿವಸ ಆತ್ಮಹತ್ಯೆ ಮಾಡಿಕೊಂಡು ತೀರ್ಕೊಂಡಿದ್ದಾರೆ. ಆ ಒಂದು ರೈತರಿಗೆ ಪರಮಾತ್ಮ ಚಿರಶಾಂತಿ ನೀಡಲಿ ಅಂತ ಒಂದು ನಿಮಿಷ ಮೌನಾಚರಣೆ ಮಾಡೋಣ. ಮೌನ ಪ್ರಾರಂಭ. ಮೌನ.